Hi friends, welcome back to my channel. ಮಳೆಗೆ ಅದು ರಾತ್ರಿ ಹೊತ್ತಲ್ಲಿ ಡ್ರೈವಿಂಗ್ ಮಾಡೋದು ಎಷ್ಟು ಕಷ್ಟ ಅಲ್ವಾ? ಡ್ರೈವಿಂಗ್ ಮಾಡೋವರಿಗೆ ಗೊತ್ತು ಎಷ್ಟು ಕಷ್ಟ ಅಂತ. ಅದು ಮುಂದೆಯಿಂದ ಬರೋ ವೆಹಿಕಲೇ ಕಾಣೋದಿಲ್ಲ, ಅಷ್ಟೊಂದು ಹೆವಿ ಮಳೆ ನೋಡಿ ಇಲ್ಲಿ. ಈ ಮಳೆಗೆ ಎಲ್ಲಿ ಹೊರಟಿದ್ದು ಅಂದರೆ ನನ್ನ ಅಮ್ಮನ ಮನೆಯಲ್ಲಿ ಮಾರಿ ಪಡುಕರೆಯಲ್ಲಿ. ಸೊ ಅಲ್ಲಿಗೆ ಹೋಗ್ ಹೋಗ್ತಾ ಇದ್ದೀವಿ. ಈ ರೋಡಲ್ಲಿ ಈ ಥರದೊಂದು ರೈನ್ ಕೋಟ್ ನೋಡಿ, ಅಲ್ಲಿ ತನಕ ಎಷ್ಟು ಸಿಕ್ಕಿದಂದರೆ ನೋಡಿ, ಇಲ್ಲೊಂದುಂಟು ಇಲ್ಲೊಂದುಂಟು, ಟ್ರೆಂಡ್ ಆಗಿಬಿಟ್ಟಿದೆ ಈ ರೈನ್ ಕೋಟು. ಅದು ವೇರ್ ಮಾಡಲಿಕ್ಕೂ ಕಂಫರ್ಟೇಬಲ್ ಉಂಟು, ಹಾಕೊಂಡು ಸೀದಾ ಹೋಗ್ಬೋದು ಮಾತ್ರ. ಶಾರ್ಟ್ಸ್ ಹಾಕಬೇಕು, ಇಲ್ಲದ್ರೆ ಪ್ಯಾಂಟ್ ಎಲ್ಲ ಇದ್ದರೆ ಒದ್ದೆ ಆಗ್ತದೆ. ಅಲ್ಲಿ ತನಕ ಎಷ್ಟೊಂದು ಸಿಕ್ಕಿದೆ, ಇಲ್ಲೊಂದು ಬಂತು ನೋಡಿ. <laughs> ಎಲ್ಲ ಕಡೆ ಇದಿರ ಇದ್ರದೇ ಹವಾ. ಜೋರು ಮಳೆ, ಹೋಗಿ ಬರೋ ತನಕ ಫುಲ್ ಮಳೆಯೇ, ನಿಂತೇ ಇಲ್ಲ ಮಳೆ, ಹೆವಿ ಮಳೆ ನಿನ್ನೆ. ನಾನು ಪ್ರೈಮರಿ ಸ್ಕೂಲಿ ತನಕ ಅಂದರೆ ಸೆವೆಂತ್ ತನಕ ನಮ್ಮ ಅಮ್ಮನ ಮನೆಯಲ್ಲೇ ಇದ್ದೆ, ಪಡುಕರೆಯಲ್ಲೇ, ಅಲ್ಲೇ ಸ್ಕೂಲಿಗೆಲ್ಲ ಹೋಗಿದ್ದು. ಸೊ ಈಗ ಒಂಥರ ಅಟ್ಯಾಚ್ಮೆಂಟ್ ಇಲ್ಲಿಗೆ ಬರೋದಂದರೆ, ಎಂತಾದರೂ ಹಬ್ಬ ಇದ್ದರೆ ಮಾತ್ರ ಬರೋದು. ಅದು ಮದುವೆಗಿಂತ ಮುಂಚೆ ಆದರೂ ಅಲ್ಲಿ ಹೋಗಿ ಒಂದಿನ ಕೂರೋದು ಹಾಗೆಲ್ಲ ಮಾಡ್ತಿದ್ವಿ. ಈಗಂತೂ ಕೂರೋಕ್ಕಾಗಲ್ಲ ಬಿಡಿ. ಹಾಗೆ ಹೀಗೆ ಮಾರಿ ಏನಾದರೂ ಹಬ್ಬ ಇದ್ದರೆ ಹೋಗೋದು, ಎಂಜಾಯ್ ಮಾಡಿ ಬರೋದು ಅಷ್ಟೇ.
ದೂರ ಪಿನ್ನಮ್ಮ, ದೂರ ಪಿನರ್ಶ್ವಿ.
ಇಲ್ಲ.
ಎರ್ನಿಲ್ಲ.
ಅಮ್ಮಮಿಲ್ಲ.
ಅಮ್ಮಮಿಲ್ಲಗೆ ಮಾರಿ ಬೋಪಿನತೆ.
ಅತ್ತ ಅಮ್ಮಮಿಲ್ಲ.
ಅಮ್ಮಮಿಲ್ಲಗ ತಮ್ಮಮಲ್ಲ ಬರ್ಪೇರು ಮಾರಿ ಬೋಪಿನ್ನಮ್ಮ ಚಿಂತಣ್ಣನಗಲ್ಲ ಮಾರಿ ಬೋಪಿನ್.
ನಾನು ನನ್ನ ಅಮ್ಮನ ಅಮ್ಮನ ಮನೆಗೆ ಹೋಗುದಂತ ಹೇಳಿದ್ದೆ, ಅದಕ್ಕೆ ಅವಳು ಎಲ್ಲಿಗೆ ಹೋಗುದು ಅಂತ ಕೇಳಿದರೆ ಅಮ್ಮಮ್ಮನ ಮನೆಗೆ ಅಂತ ಹೇಳ್ತಿದ್ದಾಳೆ. ಅವಳಿಗೆ ಅಮ್ಮಮ್ಮ ಅಂದರೆ ನನ್ನ ಅಮ್ಮ, ಅವಳು ಅಜ್ಜಿಗೆ ಅಮ್ಮಮ್ಮ ಅಂತ ಕರೆಯುದು, ಅವರ ಮನೆಗೆ ಅಂತ ಅಂದ್ಕೊಂಡಿದ್ದಾಳೆ ಈಗ. ಮುಂಚೆಲ್ಲ ಪಡುಕರೆಯಲ್ಲೇ ಇರುವಾಗ ನಮ್ಮ ಊರಿನ ವ್ಯಾಲ್ಯೂ ನಮಗೆ ಗೊತ್ತಾಗಿರಲಿಲ್ಲ. ಇಲ್ಲಿ ಎಷ್ಟು ಕಷ್ಟ ಹಾಗೆಲ್ಲ ಆಗ್ತಾಯಿತ್ತು ಅಂದರೆ, ಮೊದಲೆಲ್ಲ ಬ್ರಿಡ್ಜೆಲ್ಲ ಇರಲಿಲ್ಲ. ಮಲ್ಪೆಗೆ ಬರುವುದು ಅಂದರೆ ಬೋಟಲ್ಲೇ ಹೊಳೆ ದಾಟಬೇಕಿತ್ತು. ಹಾಗಾಗಿ ಮಳೆಗೆಲ್ಲ ತುಂಬ ಕಷ್ಟ, ಸ್ಕೂಲಿಗೆಲ್ಲ ಹೋಗುವಾಗೆಲ್ಲ ಕಷ್ಟ ಆಗ್ತಿತ್ತು. ಹಾಗೆ ಹಾಗೆ ಇರುವಾಗ ಬೇರೆ ಕಡೆ ಹೋಗುವ ಅಂತ ಅನಿಸ್ತಾ ಇತ್ತು. ಈಗ ಅನಿಸ್ತದೆ ಬ್ರಿಡ್ಜೆಲ್ಲ ಆಗಿದೆ, ಈಗ ಫೈವ್ ಮಿನಿಟಲ್ಲಿ ಮಲ್ಪೆಯಿಂದ ಪಡುಕರೆಗೆ ಹೋಗ್ಬೋದು, ಆ ಥರ ಫೆಸಿಲಿಟಿ ಈಗ ಈಗ ಬೇಕನ್ನಿಸ್ತದೆ. ನಮ್ಮ ಊರಿನ ವ್ಯಾಲ್ಯೂ ಈಗ ಗೊತ್ತಾಗಿದೆ ನಮಗೆ, ಬೇರೆ ಕಡೆಗಿಂತ ಇಲ್ಲೇ ಒಳ್ಳೇದುಂಟು ಅಂತ ಆಗ್ತದೆ. ಬೇಸಿಗೆ ಕಾಲದಲ್ಲಿ ಮಾತ್ರ ಎಲ್ರಿಗೂ ಅನಿಸ್ಬೋದು, ಪಡುಕರೆಯಲ್ಲಿ ಇದ್ದವರೆಲ್ಲ ಯಾರೆಲ್ಲ ಊರು ಬಿಟ್ಟು ಬೇರೆ ಊರಿಗೆ ಬಂದಿದ್ದೀವಿ ಅವರಿಗೆಲ್ಲ ಇಲ್ಲಿದ್ದು ಗಾಳಿ ಬೇಕು, ಅಲ್ಲೇ ಕೂರುವ ಅಂತ ಆಗ್ತದೆ ಬೇಸಿಗೆ ಕಾಲಕ್ಕೆ. ಇಲ್ಲಿಗೆ ಬ್ರಿಡ್ಜ್ ಎಂಡ್ ಆಗಿ ಇಲ್ಲಿಂದ ಸ್ಟಾರ್ಟ್ ಪಡುಕರೆ.
ಅಲ್ಲಲ್ಲಿ ಒಂದೊಂದು ದೇವಸ್ಥಾನ ಕಾಣ್ತದೆ. ಹಾಗೆ ಬಾಲಾಂಜನೇಯ ಪೂಜಾ ಮಂದಿರ ಬರುವಾಗ ನಮ್ಮ ಮನೆ ಅದರ ಪಕ್ಕದಲ್ಲಿ ಉಂಟು. ಇದೇ ಮಂದಿರ. ಇದರ ಆಪೋಸಿಟಿಗೆ ಒಂದು ಎರಡು ಮನೆ ಮುಂದೆ ನಮ್ಮದು ಮನೆ ಬರ್ತದೆ ಈಗ. ಓ, ಅದೇ ಗ್ರೀನ್ ಕಲರ್ ತೋರ್ತಾ ಉಂಟಲ್ಲ, ಇದೆ. ಇದು ಎದುರಿಗೆ ನಮ್ಮ ಮಾಮನದ್ದು ಅಂಗಡಿ ಉಂಟು, ದಿನಸಿ ಅಂಗಡಿ. ಇಲ್ಲಿಗೆ ರೀಚ್ ಆದ್ವಿ ನಾವು. ಇನ್ನು ಮರುದಿನ ಅರ್ಲಿ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಆಟಿ ಅಮಾವಾಸ್ಯೆ, ಅಂದರೆ ಆಷಾಢ ಮಾಸದಲ್ಲಿ ಬರುವಂತಹ ಅಮಾವಾಸ್ಯೆ. ನಮ್ಮ ತುಳು ತುಳುನಾಡಿನಲ್ಲಿ ವಿಶೇಷ ಇದು. ಈ ದಿನ ಈ ಪಾಲೆದ ಕಷಾಯ ಅಂತ ಮಾಡ್ತೇವೆ ನಾವು. ಪಾಲೆ ಮರ ಅಂತ ಇರ್ತದೆ, ಅದರ ತೊಗಟೆಯಿಂದ ತಯಾರಿಸಿದ ಕಷಾಯವನ್ನು ಖಾಲಿ ಹೊಟ್ಟೆಗೆ ಕುಡಿಬೇಕು. ಈ ಮರ ತುಂಬ ಔಷಧೀಯ ಗುಣಗಳನ್ನು ಹೊಂದಿರ್ತದೆ. ಮುಂಚೆ ಎಲ್ಲ ಮನೆಯಲ್ಲಿ ಹಿರಿಯರು ಯಾರಾದರೂ ಮರದ ಹತ್ರ ಹೋಗಿ ಅದಕ್ಕೆ ಪೂಜೆ ಎಲ್ಲ ಮಾಡಿ ಬರೀ ಕಲ್ಲಿಂದಲೇ ಅದರ ತೊಗಟೆಯನ್ನು ತೆಗಿಬೇಕಿತ್ತು. ಅಂದರೆ ಚಾಕು ಚೂರಿ ಏನು ಯೂಸ್ ಮಾಡಲಿಕ್ಕಿಲ್ಲ. ತಗೊಂಡು ಬಂದು ಈ ಥರ ವೈಟ್ ಪಾರ್ಟನ್ನು ತೆಗೆದು ಕಲ್ಲಿಂದಲೇ ಜಜ್ಜಿ ಅದರ ರಸವನ್ನು ತೆಗಿತಾಯಿದ್ರು. ಈಗ ನನಗೆ ಇಲ್ಲಿ ಕಲ್ಲಿಲ್ಲ, ಸೊ ನಾನು ಡೈರೆಕ್ಟ್ ಮಿಕ್ಸಿಗೆ ಹಾಕೊಂಡೆ. ಮೊದಲೆಲ್ಲ ನಮ್ಮ ಮನೆಯಲ್ಲಿ ಅಮ್ಮನ ಮನೆಯಲ್ಲಿರುವಾಗ ಅಮ್ಮ ಮಾಡ್ತಿದ್ರು, ಗಂಡನ ಮನೆಯಲ್ಲಿರುವಾಗ ಅತ್ತೆ ಮಾಡ್ತಿದ್ರು. ಈಗ ನಾನೇ ಮಾಡಬೇಕಾಗಿದೆ. ಇಷ್ಟರ ತನಕ ನಾನು ಮಾಡಿಲ್ಲ, ಆದರೂ ಅಮ್ಮನ ಹತ್ರ ಕೇಳಿ ಹೇಗೆ ಮಾಡೋದಂತ ಮಾಡಿದೆ. ಹೆಚ್ಚೇನು ಕಷ್ಟ ಇಲ್ಲ ಇದು. ಸ್ವಲ್ಪ ಬೆಳ್ಳುಳ್ಳಿ, ಆಮೇಲೆ ಜೀರಿಗೆ, ಹಾಗೆ ಸ್ವಲ್ಪ ಕರಿಮೆಣಸು ಹಾಕಿ ಮಿಕ್ಸಿಗೆ ಹಾಕೊಂಡು ರುಬ್ಕೊಂಡ್ರೆ ಆಯಿತು ಅಷ್ಟೇ. ಇದನ್ನು ಕುಡಿದ ನಂತರ ಕಹಿತನ ತೀರಿಸಲಿಕ್ಕೆ ಕೆಲವರು ಬೆಲ್ಲ ಹಾಕೊಳ್ತಾರೆ ಬಾಯಿಗೆ. ಹಾಗೆ ದೇಹ ದೇಹದ ತಾಪಮಾನನ ಸಮತೋಲನಕ್ಕೆ ತರಲಿಕ್ಕೆ ಮೆಂತೆ ಗಂಜಿಯನ್ನು ಸೇವಿಸೋದು ಪರಂಪರೆ. ಸೊ ಎಲ್ಲರ ಮನೆಯಲ್ಲಿ ಇವತ್ತು ಮೆಂತೆ ಗಂಜಿ ಮಾಡ್ತಾರೆ. ಬೇರೆ ಮನೆಗೆ ಬಂದಿದ್ರು ನಮ್ಮ ನಮಗೆ ಗೊತ್ತಿಲ್ಲ ಅಂದರೂ ಎಲ್ಲ ಆಚರಣೆಗಳನ್ನು ಸಂಪ್ರದಾಯಗಳನ್ನು ಮಾಡಲೇಬೇಕಲ್ಲ. ಹಾಗೆ ಇದನ್ನು ಮಾಡಿ ಏನೋ ಆಯಿತು. ಇನ್ನು ಇವರಿಬ್ಬರಿಗೆ ಕೂಡಿಸ್ಲಿಕ್ಕೆ ಇದೊಂದು ದೊಡ್ಡ ಟಾಸ್ಕ್. ಇವಳಿಗೆ ನೋಡಿ ಆಗದಿಂದ ಟ್ರೈ ಮಾಡ್ತಾ ಇದ್ದೇನೆ. ಬಾಯಿ ತೋರಿಸ್ತಾಳೆ, ಮುಚ್ತಾಳೆ. ಅವಳಿಗೆ ಏನೋ ಡಿಫ್ರೆಂಟ್ ಉಂಟಂತ ಗೊತ್ತಾಗಿದೆ. ಬೆಳಗ್ಗೆ ಬೆಳಗ್ಗೆನೆ ಇದು ಜ್ಯೂಸ್ ಕುಡಿ ಅಂತ ಹೇಳ್ತಿದ್ದೇನಲ್ಲ, ಅದಕ್ಕೆ.
ಆ ಮಕ್ಳು ಅಕ್ಕ ಆ ಮಕ್ಳೆ ಮಗ ಆ ಮಕ್ಳೆ.
ಸ್ವಲ್ಪ ಉಗುಳಿದ್ದು ಸ್ವಲ್ಪ ನುಂಗಿದ್ಲು, ಎರಡು ಮೂರು ಸ್ಪೂನ್ ಹಾಕಿದೆ, ಹೀಗೆ ಮಾಡಿದ್ಲು.
ಬಾಯಿ.
ಬಾಡಿ ಬರ್ಪೇನೆ.
ಅವಳಿಗಿಂತ ಸಣ್ಣ ಮಗು ಇದು. ಇದಕ್ಕೊಂದು ಅರ್ಧ ಗಂಟೆ ಆಯಿತು ಕುಡಿ ಕುಡಿ ಅಂತ ನೈಸ್ ಮಾಡಲಿಕ್ಕೆ. ಈಗ ಒಂದು ಕುಡಿದ್ಲು.
ಏನು ಕಾಲಂಡಿ ಕಾಲಂಡಿ
ಚೂರುಂಡು.
ಕೊರ್ತಿ.
ಕೊಟ್ಟಿದ್ದೇ ಸ್ವಲ್ಪ, ಅದರಲ್ಲೂ ಸ್ವಲ್ಪ ಉಳಿಸಿ ಹೋದ್ಲು. ಬೆಲ್ಲ ಕೊಡಬೇಕಂತೆ, ಬೆಲ್ಲ ಕೊಡಿ ಬೆಲ್ಲ ಕೊಡಿ ಅಂತ ಹೇಳ್ತಿದ್ದಾಳೆ. ಇವಳು ಹಾಗೆ ಒಂದು ಹತ್ತು ನಿಮಿಷ ಆದಮೇಲೆ ನೀರು ಕೊಟ್ಟೆ. ಖಾರ ಖಾರ ನೀರು ಕೊಡಿ ಅಂತ ಅದನ್ನು ಕೈಯಲ್ಲೇ ಇಟ್ಕೊಂಡಿದ್ದಾಳೆ. ಅರ್ಧ ಗಂಟೆ ಆಯಿತು ಕೈಯಲ್ಲೇ ಇಟ್ಕೊಂಡು ಸುತ್ತ ಬರ್ತಾ ಇದ್ದಾಳೆ. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.